ಏ ಅಯ್ಯೋ, ಯಾವಾಗ ಬಂದ್ರಿ?
ಈಗ ಬಣ್ಣ ಎಂತ ತಿಂತಿದ್ಯಾ?
ಎಂತ ಇಲ್ಲ, ಅದು ಖಾಲಿ ಆಯ್ತು.
ಹಂಗಾರೆ ಪೇಪರ್ ತೆಗೆದು ಹೊತ್ತಾಕ್ಲಾ?
ಬೇಡ ಬೇಡ, ನಾ ಕಡೆಗೆ ಹೊತ್ತಾಕ್ತೆ. ಹಾಂ.
ಹಾಂ.
ಪಿಕ್ಚರ್ ಚಲೋ ಇಲ್ಲ ಇದು. ಮನೆ ಹೋಗ್ತೀರನ?
ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತೀನಾ?
ಆಯ್ತು, ಈಗ ಬಂದ್ ಮಾಡ್ತೇನೆ ನಾನು.
ಸ್ವಲ್ಪ ಹೊತ್ತು ನೋಡೋಣ.
ಅದೇ ಪಿಕ್ಚರು ಮುಗಿತಾ ಬಂತು, ಮುಗಿತದ ಈಗ.
ಬೇರೆ ದಚ್ಚ.
ಬೇರೆ.
ಅದೇನು ಅದರಲ್ಲಿ?
ಇಲ್ಲ ಇಲ್ಲ, ಅದು ಹೊತ್ತಾಕುದು ಅದು, ಅದಕ್ಕೆ ಸೈಡಿಗೆ ಇಟ್ಟಿದ್ದು. ಹೊತ್ತಾಕ ಖಾಲಿ ಆಗತ್ತೆ.
ಇಲ್ಲಾಂದ್ರೆ ನಾನೇ ಹೊತ್ತಾಕ್ಬಿಡ್ತೆ.
ಬೇಡ, ನಾ ಹೊತ್ತಾಕ್ತೆ ಕಡೆಗೆ. ಸುಮ್ಮನೆ ಕೈ ಎಣ್ಣೆ ಹಾಕ್ತೀರಿ ನಿಮ್ದು.
ಹಾಂ, ಅಲ್ಲೇ ಇಟ್ಟರೆ ಟೇಬಲ್ ಎಣ್ಣೆ ಆಗ್ತದೇನ?
ಇಲ್ಲ ಇಲ್ಲ, ಕಡೆಗೆ ಒರ್ಸ್ರಾಯ್ತು.
ಅದು ಹೊತ್ತಾಕಿದ್ರೆ ಚಲೋ ಆಗಿತ್ತ.
ಏ, ನಾ ಕಡೆಗೆ ಹೊತ್ತಾಕ್ತೀರಿ.
ಕಡೆಗೆ ಹೊತ್ತಾಕೋರಿಗೆ ಇರಿಯೋ ಬರ್ತದೆ.
ಬರ್ಲಿ, ಅಡಿಲ್ಲ, ನಾ ಕಡೆಗೆ ಹೊತ್ತಾಕ್ತೆ. ನೀವು ಪಿಕ್ಚರ್ ನೋಡ್ರಿ.
A few minutes later.
ತಗೊಳ್ರಿ.
ಬರಲಿ.